ಬಹುಶಃ ಕಳೆದ 15 ವರ್ಷಗಳಿಂದ ನಾನು ಗವಿಗಂಗಾಧರೇಶ್ವರ ಸ್ವಾಮಿಯ ಆಶೀರ್ವಾದ ಪಡ್ಕೊಂಡೇ ಬಂದಿದ್ದೀನಿ. ನಾನು ಬಸವನಗುಡಿ ಸ್ಥಳೀಯವಾಗಿರೋದ್ರಿಂದ ನಾನು ಸಮಯಕ್ಕೆ ಸರಿಯಾಗಿ ಬಂದು ಸ್ವಾಮಿಯ ಒಂದು ಸೂರ್ಯನ ಕಿರಣಗಳು ಏನು ಸ್ಪರ್ಶ ಆಗ್ತದೆ ಅದನ್ನ ನೋಡುವಂತ ದರ್ಶನ ಭಾಗ್ಯವನ್ನ ಸತತವಾಗಿ ಪಡ್ಕೊಂಡು ಬಂದಿದ್ದೀನಿ. ಹೋದ ವರ್ಷ ಕೂಡ ಆ ಸೂರ್ಯದೇವ ತುಂಬಾ ಚೆನ್ನಾಗಿ ಸ್ಪರ್ಶ ಮಾಡಿ ಈ ಒಂದು ಉತ್ತರಾಯಣಕ್ಕೆ ಪ್ರವೇಶ ಮಾಡ್ತಾ ಇರತಕ್ಕಂಥದನ್ನ ಕಣ್ತುಂಬಿಸ್ಕೊಂಡಿದೀವಿ. ಬಹುಶಃ ದಕ್ಷಿಣ ಕಾಶಿಯಂತೆನೆ ಹೆಸರುವಾಸಿ ಆಗಿರತಕ್ಕಂತ ಈ ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಲಕ್ಷ ಲಕ್ಷ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮ, ಈ ಒಂದು ವಿಶೇಷ ದಿನದಂದು ಸಂಕ್ರಾಂತಿ ಹಬ್ಬದ ದಿನ ಎಲ್ಲರೂ ಕೂಡ ಬಂದು ಆಶೀರ್ವಾದವನ್ನು ಪಡ್ಕೊತಾರೆ. ಇವತ್ತಿನ ದಿನ ವಿಶೇಷವಾಗಿ ನಾವು ಕೂಡ ಇವತ್ತು ಸ್ಪರ್ಶ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ನಾವಿಲ್ಲಿ ಬಂದಿದ್ವಿ. ನನ್ನ ಜೊತೆಯಲ್ಲಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಆದಂತ ಉಮಾಶಂಕರ್ ಸರ್ ಕೂಡ ಬಂದಿದ್ದಾರೆ. ಬಹುಶಃ ನಾವೆಲ್ಲ ಕೂಡ ಇದ್ವಿ. ಈ ಪ್ರಕೃತಿಯ ಒಂದು ವಿಚಾರದಲ್ಲಿ ಯಾರು ಕೂಡ ಏನು ಮಾಡಕ್ ಆಗಲ್ಲ. ಇವತ್ತು ಮೋಡ ಸ್ವಲ್ಪ ಕಮ್ಮಿ ಇರೋದ್ರಿಂದ ಈ ಒಂದು ಸ್ಪರ್ಶ ಇವತ್ತು ಆಗ್ಲಿಲ್ಲ. ಆದ್ರೂ ಕೂಡ ಆ ಈಶ್ವರನ ಆಶೀರ್ವಾದವನ್ನ ಪಡ್ಕೊಂಡಿದೀವಿ. ಎಲ್ರಿಗೂ ಕೂಡ ಈ ಸಂಕ್ರಾಂತಿ ಹಬ್ಬ ದಿವಸ ಆ ಸ್ವಾಮಿ ಒಳ್ಳೇದ್ ಮಾಡ್ಲಿ, ಶುಭವಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇವತ್ತು ನಾವು ಈ ಸ್ವಾಮಿಯಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿ ಬಂದಿರತಕ್ಕಂಥ.
Thank you, sir. Thank you, sir.
ನನಗೆ ಗೊತ್ತಿರೋ ಮಟ್ಟಕ್ಕೆ ಇದು ಪೌರಾಣಿಕ ಹಿನ್ನೆಲೆಯಲ್ಲಿ ಹಲವಾರು ವರ್ಷಗಳಿಂದ ಆಗ್ತಾ ಇರತಕ್ಕಂಥದ್ದು. ಬಹುಶಃ ಈ ವರ್ಷ ಮತ್ತೆ ಈಗೇನು 24, 22ನೇ ಇಶ್ಯೂಯಲ್ಲಿ ಕೂಡ ಇದೇ ತರ ಆಗಿತ್ತು, ಮತ್ತೆ ಇವತ್ತು ಇದೇ ತರ ಆಗಿದೆ. ಬಹುಶಃ ಮೋಡ ಒಂಥರ ಕಮ್ಮಿ ಇರೋದ್ರಿಂದ ಸೂರ್ಯನ ಕಿರಣಗಳಲ್ಲಿ ಸ್ಪರ್ಶ ಆಗಿಲ್ಲ. ಅದಕ್ಕೋಸ್ಕರ ಯಾರು ಕೂಡ ಏನು ಅನ್ಯತೆ ಭಾವಿಸ್ಕೊಳ್ಳೋದು ಬೇಡ. ಭಗವಂತನ ಆಶೀರ್ವಾದ ಎಲ್ರಿಗೂ ಕೂಡ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
Okay sir, thank you.